Jai Anjaneya, welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ರಾಮ್ ರಾಣಾಗೆ ಫೋನ್ ಮಾಡಿ ಊಟಕ್ಕೆ ಇನ್ವೈಟ್ ಮಾಡ್ತಾನೆ. ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಆಗಲ್ಲ ಅಂತ ರಾಣಾ ಹೇಳ್ತಾನೆ. ಮನೆಗೆ ಬಂದರೆ ಎಲ್ಲರನ್ನೂ ಇಂಟ್ರಡ್ಯೂಸ್ ಮಾಡಿಸ್ತೀನಿ ಅಂತ ರಾಮ್ ಫೋರ್ಸ್ ಮಾಡ್ತಾನೆ. ರಾಣಾ ಒಪ್ಕೊತಾನೆ. ಅಜಿತ್ ಕಾನ್ಸ್ಟೇಬಲ್ಸ್ಗೆ ಬೈತಿರ್ತಾನೆ. ಅಷ್ಟರಲ್ಲಿ ಭೂಮಿ ಟೀ ತಂದು ಕೊಡ್ತಾಳೆ. ಅಜಿತ್ ಭೂಮಿ ಆರ್ಗ್ಯೂ ಮಾಡ್ತಿರ್ತಾರೆ. ಸತ್ಯ ಭೂಮಿಗೆ ಸಪೋರ್ಟ್ ಮಾಡ್ತಿರ್ತಾನೆ. ದೇವೇನಿ ರಾಣಾಗೆ ಫೋನ್ ಮಾಡ್ತಾಳೆ. ನಾಳೆ ಮನೆಗೆ ಬಂದಾಗ ಈ ಮನೆನ ಪ್ಲೆಡ್ಜ್ ಮಾಡಬೇಕು ಅಂತ ಕಂಡೀಷನ್ ಹಾಕಿ ಅಂತ ದೇವೇನಿ ಕೇಳ್ತಾಳೆ. ಅದು ಹಳೆ ಮನೆ ಅಲ್ವಾ ಅಂತ ರಾಣಾ ಕೇಳ್ತಾನೆ. ಇದರಿಂದ ಮನೆ ಡಿವೈಡ್ ಆಗುತ್ತೆ, ಸೊ ಪ್ರಾಪರ್ಟಿ ಹೊಡಿಕೆ ಈಸಿ ಆಗುತ್ತೆ ಅಂತ ರಾಣಾ ಹತ್ರ ದೇವಿಯನ್ನಿ ಡಿಸ್ಕಸ್ ಮಾಡ್ತಿರ್ತಾಳೆ. ಅಜಿತ್ ಭೂಮಿಗೆ ಡೈರಿ ಕೊಟ್ಟು ನಿಂಗೇನು ಅನ್ಸುತ್ತೋ ಅದನ್ನ ಬರೀ ಅಂತ ಹೇಳ್ತಿರ್ತಾನೆ. ಅಜಿತ್ ಅಂಜನಾ ಮದುವೆ ತಪ್ಪಿಸೋಕ್ಕೋಸ್ಕರ ಅಜಿತ್ ಭೂಮಿ ಮದುವೆ ಆಗಿರೋದು ಅಂತ ಡೈರಿಲಿ ಬರಿತೀನಿ ಅಂತ ಹೇಳ್ತಿರ್ತಾಳೆ ಭೂಮಿ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.